ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲರಿಗೂ ಕಲಾಜ್ಯೋತಿ ಅಕಾಡೆಮಿಗೆ ಸ್ವಾಗತ. ನಿಮಗೆಲ್ಲ ತಿಳಿದಿರುವಂತೆ ನವೆಂಬರ್ ಎರಡು ಎರಡು ಸಾವಿರದ ಇಪ್ಪತ್ತೈದರ ಭಾನುವಾರದಂದು KSET ಪರೀಕ್ಷೆ ಇದೆ. ಈ ಸಮಯದಲ್ಲಿ ನಾವು ಓದಿದ ವಿಷಯವನ್ನು ರಿವಿಷನ್ ಮಾಡಬೇಕು, ಹಾಗೆ ಓಲ್ಡ್ ಕ್ವಶನ್ ಪೇಪರ್ಗಳನ್ನು ಬಿಡಿಸಬೇಕು. ಹಾಗಾಗಿ ನಾನು ಇಂದು ಎರಡು ಸಾವಿರದ ಹದಿನೆಂಟರ ಸಾಮಾನ್ಯ ಜ್ಞಾನದ ಪ್ರಶ್ನೆ ಪತ್ರಿಕೆಯ ಪ್ರಶ್ನೋತ್ತರಗಳ ವಿಡಿಯೋನ ಮಾಡ್ತಾ ಇದ್ದೇನೆ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ವಿಡಿಯೋನ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ತಪ್ಪದೇ ಬೆಲ್ ಐಕನ್ ಕ್ಲಿಕ್ ಮಾಡಿ. ಜನರಲ್ ಪೇಪರ್ ಪೇಪರ್ ಒನ್. ಕೆಳಗಿನ ವಾಕ್ಯವೃಂದವನ್ನು ಎಚ್ಚರಿಕೆಯಿಂದ ಓದಿ ಒಂದರಿಂದ ಐದರವರೆಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ ಅಂತ ಹೇಳ್ಯಾರ. ಅಂದ್ರೆ ಒಂದು ಪ್ಯಾರಾಗ್ರಾಫ್ ಕೊಟ್ಟಾರೆ, ಅದನ್ನು ಓದಿ ಐದು ಪ್ರಶ್ನೆಗೆ ಉತ್ತರ ಬರಿಬೇಕು. ಈ ಗದ್ಯ ಭಾಗವನ್ನು ನಾನು ಓದೋದಿಲ್ಲ, ಹಾಗೆ ತೋರಿಸ್ತಾ ಹೋಗ್ತೀನಿ. ನೀವೇ ವಿಡಿಯೋನ ಪಾಸ್ ಮಾಡಿ ನೋಡ್ರಿ. ನಾ ಇದನ್ನು ಓದ್ತಾ ಹೋದರೆ ವಿಡಿಯೋ ತುಂಬ ದೊಡ್ಡದಾಗುತ್ತೆ, ಹಾಗಾಗಿ ನೀವೇ ಓದ್ಕೋರಿ, ವಿಡಿಯೋನ ಪಾಸ್ ಮಾಡಿ. ಮೊದಲ ಪ್ರಶ್ನೆ, ಬಿಳಿಯ ಮನುಷ್ಯನ ಹೊರೆಯು ಇದನ್ನು ಆಧರಿಸಿದೆ. ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ ಸಿ, ಶ್ರೇಷ್ಠತೆಯ ತಪ್ಪು ಕಲ್ಪನೆ. ಎರಡನೇ ಪ್ರಶ್ನೆ, ಈ ಪ್ಯಾಸೇಜ್ನಲ್ಲಿ ಉತ್ತರ ಉಲ್ಲೇಖಿಸಿರುವುದು. ಈ ಪ್ರಶ್ನೆಗೂ ಕೂಡ ಆಯ್ಕೆ ಸಿ ಸರಿಯಾದ ಉತ್ತರ, ಸಾಮ್ರಾಜ್ಯಶಾಹಿ ಯುರೋಪಿಯನ್ ರಾಷ್ಟ್ರಗಳು. ಮೂರನೇ ಪ್ರಶ್ನೆ, ತೃತೀಯ ಜಗತ್ತಿನ ವಾತಾವರಣ ಕಾಪಾಡಲು ಪಶ್ಚಿಮದ ಪ್ರಯತ್ನವನ್ನು ಲೇಖಕರು ಹೀಗೆಂದು ವಾದಿಸುತ್ತಾರೆ. ಆಯ್ಕೆ ಸಿ ಸರಿಯಾದ ಉತ್ತರ, ತೃತೀಯ ಜಗತ್ತಿಗೆ ತೊಂದರೆದಾಯಕ. ನೆಕ್ಸ್ಟ್ ನಾಲ್ಕನೇ ಪ್ರಶ್ನೆ, ಭಾರತೀಯ ನಾಗರಿಕತೆಗೆ ಯಾವುದು ಮಹತ್ತರವೆಂದು ಲೇಖಕರ ದೃಷ್ಟಿಕೋನವಾಗಿದೆ? ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ ಸಿ, ಪ್ರಜಾಪ್ರಭುತ್ವದ ಬಹುತ್ವ. ಐದನೇ ಪ್ರಶ್ನೆ, ದಕ್ಷಿಣವನ್ನು ವಸಾಹತು ಮುಕ್ತಗೊಳಿಸುವಿಕೆ. ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ ಬಿ, ಉತ್ತರದ ವಸಾಹತು ಮುಕ್ತಗೊಳಿಸುವಿಕೆ ಅಗತ್ಯ. ಆರನೇ ಪ್ರಶ್ನೆ, ಭೌತಿಕ ಮಾರ್ಗ ಮಾಹಿತಿ ಪ್ರಸರಣ ಸಂಭವಿಸುವುದಕ್ಕೆ. ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ ಸಿ, ಚಾನಲ್. ಏಳನೇ ಪ್ರಶ್ನೆ, ಎಂ I P S ಎಂದರೆ ಮಿಲಿಯನ್ ಇನ್ಸ್ಟ್ರಕ್ಷನ್ಸ್ ಪರ್ ಸೆಕೆಂಡ್. ಮೊದಲನೇ ಆಯ್ಕೆ ಸರಿಯಾದ ಉತ್ತರ. ಇದು ಕಂಪ್ಯೂಟರ್ನ ವೇಗವನ್ನು ಅಳತೆ ಮಾಡಲು ಬಳಸುವಂತಹ ಒಂದು ಮಾನಕವಾಗಿದೆ. ಎಂಟನೇ ಪ್ರಶ್ನೆ, ಧ್ವನಿ ಮತ್ತು ಕಂಪ್ಯೂಟರ್ ಡೇಟಾ ನಿರ್ವಹಿಸಲು ಗುಣಮಟ್ಟಗಳಿರುವಂತೆ ಹೆಚ್ಚುವರಿ ದೂರವಾಣಿ ಸಾಮರ್ಥ್ಯಗಳನ್ನು ಒದಗಿಸುತ್ತದೆ. ತಾಮ್ರದ ದೂರವಾಣಿ ಮಾರ್ಗವನ್ನು ನಾಶ ಮಾಡದೆ ಇದನ್ನು ಕರೆಯುತ್ತಾರೆ. ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ ಡಿ, ಇಂಟಿಗ್ರೇಟೆಡ್ ಸೇವೆಯ ಡಿಜಿಟಲ್ ನೆಟ್ವರ್ಕ್. ಒಂಬತ್ತನೇ ಪ್ರಶ್ನೆ, ಹಾರುಬೂದಿ ಎಂದರೇನು?
ಹಾರು ಬೂದಿ ಅಂದ್ರೆ ಏನು? ಈ ಒಂದು ಪ್ರಶ್ನೆ ಸರಿಯಾದ ಉತ್ತರ ಆಯ್ಕೆ ಸಿ, ಉಷ್ಣ ವಿದ್ಯುತ್ ಸ್ಥಾವರಗಳಲ್ಲಿ ಉತ್ಪತ್ತಿಯಾಗುವ ಬೂದಿಯನ್ನು ನಾವು ಹಾರು ಬೂದಿ ಅಂತ ಕರಿತೀವಿ. ಇಲ್ಲಿ ಉಷ್ಣ ವಿದ್ಯುತ್ ಸ್ಥಾವರಗಳಲ್ಲಿ ಕಲ್ಲಿದ್ದಲಿನ ದಹನ ಉಂಟಾಗುತ್ತೆ. ಕಲ್ಲಿದ್ದಲಿನ ದಹನದಿಂದ ಉತ್ಪತ್ತಿಯಾಗುವಂತಹ ಒಂದು ಧೂಳಿಗೆ ಹಾರು ಬೂದಿ ಅಂತ ಕರೀತಾರೆ. ಅದು ಉಷ್ಣ ವಿದ್ಯುತ್ ಸ್ಥಾವರಗಳಲ್ಲಿ ಉತ್ಪತ್ತಿಯಾಗುತ್ತೆ. ಹತ್ತನೇ ಪ್ರಶ್ನೆ, ಅರಣ್ಯ ನೀತಿ ಕಾಳಜಿ ವಹಿಸು ಮತ್ತು ಹಂಚಿಕೋ ಇದಕ್ಕೆ ಅನ್ವಯಿಸುತ್ತದೆ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ D, J F M C S, Joint Forest Management Committees. ಈ ಒಂದು ಜೆ ಎಂ ಎಫ್ ಸಿಗೆ ಕನ್ನಡದಲ್ಲಿ ಸಂಯುಕ್ತ ಅರಣ್ಯ ನಿರ್ವಹಣಾ ಸಮಿತಿ ಅಂತ ಕರೀತಾರೆ. ಇದರ ಉದ್ದೇಶ ಏನಪ್ಪ ಅಂದ್ರೆ ಅರಣ್ಯಗಳ ಸಂರಕ್ಷಣೆ, ನಿರ್ವಹಣೆ ಮತ್ತು ಅಭಿವೃದ್ಧಿಯಲ್ಲಿ ಸ್ಥಳೀಯ ಗ್ರಾಮಸ್ಥರ ಪಾಲ್ಗೊಳ್ಳುವಿಕೆಯನ್ನು ಖಚಿತಪಡಿಸಿಕೊಳ್ಳುವುದು ಈ ಒಂದು ಜೆ ಎಂ ಎಫ್ ಸಿಯ ಒಂದು ಕಾರ್ಯವಾಗಿದೆ, ಉದ್ದೇಶವಾಗಿದೆ. ನೆಕ್ಸ್ಟ್ ಹನ್ನೊಂದನೇ ಪ್ರಶ್ನೆ, ಈ ಪರಿಸರ ವ್ಯವಸ್ಥೆಯು ಭೂಮಿಯ ಮತ್ತು ಸಮುದ್ರದ ಪರಿಸರ ವ್ಯವಸ್ಥೆಗಳ ನಡುವಿನ ವ್ಯವಸ್ಥಿತ ಸಂಪರ್ಕವನ್ನು ರಚಿಸುತ್ತದೆ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ ಬಿ, ಮ್ಯಾಂಗ್ರೋವ್ ಕಾಡುಗಳು. ಹನ್ನೆರಡನೇ ಪ್ರಶ್ನೆ, ವಿದೇಶಿ ವಿಶ್ವವಿದ್ಯಾಲಯಗಳಿಂದ ಪ್ರದಾನಿಸಲ್ಪಟ್ಟ ಪದವಿಗಳಿಗೆ ಸಮಾನತೆ ಅನುಮತಿಸುವ ನೋಡಲ್ ಏಜೆನ್ಸಿ ಯಾವುದು? ಆಯ್ಕೆ ಡಿ ಸರಿಯಾದ ಉತ್ತರ A I U. A I U ಅಂದ್ರೆ ಅಸೋಸಿಯೇಷನ್ ಆಫ್ ಇಂಡಿಯನ್ ಯೂನಿವರ್ಸಿಟೀಸ್. ಇದು ಹತ್ತೊಂಬತ್ತು ನೂರ ಇಪ್ಪತ್ತೈದರಲ್ಲಿ ಸ್ಥಾಪನೆಯಾಯಿತು. ಇದರ ಕೇಂದ್ರ ಕಚೇರಿ ನವದೆಹಲಿಯಲ್ಲಿದೆ. ಮೊದಲನೇ ಆಯ್ಕೆ ಯು ಜಿ ಸಿ ಐತಲ್ಲ, ಇದ್ರ ಬಗ್ಗೆನೂ ತಿಳ್ಕೊರ್ರಿ. ಭಾಳ ಕ್ವಶನ್ ಯು ಜಿ ಸಿ ಮೇಲೂ ಬರ್ತಾವು. ಯು ಜಿ ಸಿ ಅಂದ್ರೆ ಯೂನಿವರ್ಸಿಟಿ ಗ್ರ್ಯಾಂಟ್ಸ್ ಕಮಿಷನ್. ಈ ಒಂದು ಯು ಜಿ ಸಿಯು ಹತ್ತೊಂಬತ್ತು ನೂರ ಐವತ್ಮೂರರಲ್ಲಿ ತಾತ್ಕಾಲಿಕವಾಗಿ ಸ್ಥಾಪನೆಯಾಗಿತ್ತು. ನಂತರ ಹತ್ತೊಂಬತ್ತು ನೂರ ಐವತ್ತಾರರಲ್ಲಿ ಸಂಸತ್ತಿನಲ್ಲಿ ಅನುಮೋದನೆಗೊಂಡು ಕಾಯ್ದೆಯಾಗಿ ಕಾನೂನುಬದ್ಧ ಸಂಸ್ಥೆಯಾಗಿ ರೂಪಿಸಲಾಯಿತು. ಹತ್ತೊಂಬತ್ತು ನೂರ ಐವತ್ತಾರರಿಂದ ಈ ಒಂದು ಯು ಜಿ ಸಿ ಒಂದು ಕಾನೂನುಬದ್ಧ ಸಂಸ್ಥೆಯಾಗಿದೆ. ಯು ಜಿ ಸಿಯ ಧ್ಯೇಯವಾಕ್ಯ ಜ್ಞಾನ ವಿಜ್ಞಾನ ವಿಮುಕ್ತೆಯೇ. ಈ ಒಂದು ಯು ಜಿ ಸಿಯ ಕೇಂದ್ರ ಕಚೇರಿ ಕೂಡ ನವದೆಹಲಿಯಲ್ಲಿದೆ. ನೆಕ್ಸ್ಟ್ ಹದಿಮೂರನೇ ಪ್ರಶ್ನೆ, ಇವುಗಳಲ್ಲಿ ಯಾವುದನ್ನು ಪಡೆಯುತ್ತಿರುವ ವಿದ್ಯಾರ್ಥಿಗಳ ಪ್ರಯೋಜನಕ್ಕಾಗಿ ಸರ್ಕಾರವು ವಿದ್ಯಾಲಕ್ಷ್ಮಿ ವೆಬ್ ಪೋರ್ಟಲನ್ನು ಆರಂಭಿಸಿದೆ? ಸರಿಯಾದ ಉತ್ತರ ಆಯ್ಕೆ ಸಿ, ಶೈಕ್ಷಣಿಕ ಸಾಲಗಳನ್ನು ಪಡೆಯೋಕ್ಕೋಸ್ಕರ ವಿದ್ಯಾಲಕ್ಷ್ಮಿ ವೆಬ್ ಪೋರ್ಟಲನ್ನು ಸರ್ಕಾರ ಏನು ಮಾಡೈತಿ, ರೂಪಿಸೈತಿ. ನೆಕ್ಸ್ಟ್ ಹದಿನಾಲ್ಕನೇ ಪ್ರಶ್ನೆ, ಭಾಳ ಇಂಪಾರ್ಟೆಂಟ್ ಕ್ವಶನ್ ನೋಡ್ರಿ ಇದು. ಈ ಕೆಳಗಿನವುಗಳಲ್ಲಿ ಯಾವ ವಿಶ್ವವಿದ್ಯಾಲಯ ಮೆಟಾ ಯೂನಿವರ್ಸಿಟಿ ಪರಿಕಲ್ಪನೆಯನ್ನು ಅಳವಡಿಸಿಕೊಂಡಿದೆ? ಸರಿಯಾದ ಉತ್ತರ ಆಯ್ಕೆ ಸಿ, ದೆಹಲಿ ವಿಶ್ವವಿದ್ಯಾಲಯ. ಪ್ರಾರಂಭದಲ್ಲಿ ಪ್ರಮುಖವಾಗಿ ಎರಡು ವಿಶ್ವವಿದ್ಯಾಲಯಗಳು ಬರ್ತವೆ, ದೆಹಲಿ ವಿಶ್ವವಿದ್ಯಾಲಯ, ಇನ್ನೊಂದು ಜವಾಹರ್ಲಾಲ್ ನೆಹರು ವಿಶ್ವವಿದ್ಯಾಲಯ. ಇವೆರಡೂ ಕೂಡ ಮೆಟಾ ಯೂನಿವರ್ಸಿಟಿ ಕಲ್ಪನೆಯನ್ನು ಅಳವಡಿಸಿಕೊಂಡಿದ್ವು. ನಂತರದಲ್ಲಿ ಕಾಶ್ಮೀರ್ ಯೂನಿವರ್ಸಿಟಿ ಶ್ರೀನಗರದಲ್ಲಿ, ನೆಕ್ಸ್ಟು ಒಸ್ಮಾನಿಯಾ ಯೂನಿವರ್ಸಿಟಿ ಹೈದರಾಬಾದ್. ಈ ಎಲ್ಲ ವಿಶ್ವವಿದ್ಯಾಲಯಗಳು ಕೂಡ ಮೆಟಾ ಯೂನಿವರ್ಸಿಟಿ ಕಲ್ಪನೆಯನ್ನು ಪಡ್ಕೊಂಡವು. ಇಲ್ಲಿ ಕೊಟ್ಟಂಥ ಆಯ್ಕೆಗಳಲ್ಲಿ ಸರಿಯಾದ ಉತ್ತರ ಯಾವುದಪ್ಪ ಅಂದ್ರೆ ದೆಹಲಿ ವಿಶ್ವವಿದ್ಯಾಲಯ. ಈ ನಾಲ್ಕು ಗೊತ್ತಿರ್ಬೇಕು ನಮ್ಗೆ.
ನೆಕ್ಸ್ಟ್ ಎಕ್ಸಾಮ್ ಒಳಗೆ ನಮಗೆ ಬೇರೆ ಆಯ್ಕೆಗಳನ್ನ ಕೊಡ್ಬೋದು. ಜವಾಹರ್ಲಾಲ್ ನೆಹರು ವಿಶ್ವವಿದ್ಯಾಲಯ, ದೆಹಲಿ ವಿಶ್ವವಿದ್ಯಾಲಯ, ಕಾಶ್ಮೀರ್ ಯೂನಿವರ್ಸಿಟಿ, ಮೆಸುವೆನಿಯಾ ಯೂನಿವರ್ಸಿಟಿ, ಈ ನಾಲ್ಕು ವಿಶ್ವವಿದ್ಯಾಲಯಗಳು ಮೆಟಾ ಯೂನಿವರ್ಸಿಟಿ ಕಲ್ಪನೆಯನ್ನು ಅಳವಡಿಸಿಕೊಂಡಿವೆ. ನೆಕ್ಸ್ಟ್ ಕ್ವಶನ್, ತಂತ್ರಾಂಶ ಮತ್ತು ಯಂತ್ರಾಂಶ ಸಂಯೋಜನೆಯ ಎರಡು ಭಾಗಗಳು ಒಂದೇ ಲ್ಯಾನ್ ಸಂಪರ್ಕಿಸುವ ಅಥವಾ ಎರಡು ಹೊಂದಬಲ್ಲ ಲ್ಯಾನ್ಗಳ ಸಂದೇಶಗಳನ್ನು ನಿರ್ದೇಶಿಸುವುದು ಸರಿಯಾದ ನೋಡ್ಗಳಿಗೆ ಕರೆಯುತ್ತಾರೆ. ಈ ಒಂದು ಪ್ರಶ್ನೆ ಸರಿಯಾದ ಉತ್ತರ ಆಯ್ಕೆ ಬಿ ರೂಟರ್ಗಳಂತ ಕರೀತಾರೆ. ಲ್ಯಾನ್ ಅಂದ್ರೆ ಲೋಕಲ್ ಏರಿಯಾ ನೆಟ್ವರ್ಕು, ವ್ಯಾನ್ ಅಂದ್ರೆ ವೈಡ್ ಏರಿಯಾ ನೆಟ್ವರ್ಕ್. ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ ಬಿ ರೂಟರ್. ಹದಿನಾರನೇ ಪ್ರಶ್ನೆ, ಒಂದು ತಂತ್ರಾಂಶದಲ್ಲಿರುವ ನ್ಯೂನ್ಯತೆಯನ್ನು ಹುಡುಕುವ ಒಂದು ಪ್ರಕ್ರಿಯೆಗೆ ಏನಂತ ಕರೀತಾರ? ದೋಷ ನಿವಾರಣೆ ಅಂತ ಕರೀತಾರ. ಆಯ್ಕೆ ಡಿ ಸರಿಯಾದ ಉತ್ತರ, ಡಿಬಗ್ಗಿಂಗ್ ಅಂತ ಕರೀತಾರ್ರಿ. ಹದಿನೇಳನೇ ಪ್ರಶ್ನೆ, ಹುಲಿ ಯೋಜನೆ ಆರಂಭಗೊಂಡ ವರ್ಷ ಹತ್ತೊಂಬತ್ತು ನೂರ ಎಪ್ಪತ್ತ್ಮೂರು. ಆಯ್ಕೆ ಸಿ ಸರಿಯಾದ ಉತ್ತರ. ಹತ್ತೊಂಬತ್ತು ನೂರ ಎಪ್ಪತ್ತೆರಡರಲ್ಲಿ ವನ್ಯಜೀವಿ ಸಂರಕ್ಷಣಾ ಕಾಯ್ದೆ ಬಂತು. ಈ ಕಾಯ್ದೆ ಜಾರಿಗೆ ಬಂದ ನಂತರ ಈ ಕಾಯ್ದೆ ಅಡಿಯಲ್ಲಿ ಹತ್ತೊಂಬತ್ತು ನೂರ ಎಪ್ಪತ್ತ್ಮೂರರೊಳಗೆ ಭಾರತ ದೇಶದಲ್ಲಿ ಹುಲಿ ಯೋಜನೆಯನ್ನು ಆರಂಭಗೊಂಡಿತು. ಅಂದರೆ ಹುಲಿಗಳ ಸಂತತಿಯನ್ನು ರಕ್ಷಣೆ ಮಾಡೋಕ್ಕೋಸ್ಕರ ಈ ಯೋಜನೆಯನ್ನು ಜಾರಿಗೆ ತಂದರು. ನೆಕ್ಸ್ಟ್ ಹದಿನೆಂಟನೇ ಪ್ರಶ್ನೆ, ಕ್ಯೂಟೋ ಶಿಷ್ಟಾಚಾರ ಸಂಹಿತೆ ಇದಕ್ಕೆ ಸಂಬಂಧಿಸಿದೆ. ಈ ಒಂದು ಪ್ರಶ್ನೆ ಸರಿಯಾದ ಉತ್ತರ ಆಯ್ಕೆ ಸಿ ಹವಾಮಾನ ಬದಲಾವಣೆ. ಈ ಒಂದು ಕ್ಯೂಟೋ ಶಿಷ್ಟಾಚಾರ ಹತ್ತೊಂಬತ್ತು ನೂರ ತೊಂಬತ್ತೇಳರಲ್ಲಿ ಘೋಷಣೆಯಾಯಿತು, ಎರಡು ಸಾವಿರದ ಐದರಲ್ಲಿ ಜಾರಿಗೆ ಬಂತು. ಒಟ್ಟು ನಲವತ್ತೊಂದು ರಾಷ್ಟ್ರಗಳು ಇದಕ್ಕೆ ಒಪ್ಪಿಗೆಯನ್ನು ಸೂಚಿಸ್ಯಾವು. ಇದು ಹಸಿರು ಮನೆ ಪರಿಣಾಮದ ಆರು ಅನಿಲಗಳನ್ನು ಕಡಿಮೆ ಮಾಡುವಂಥ ಉದ್ದೇಶವನ್ನು ಹೊಂದೈತಿ. ಹಾಗಾದರೆ ಹಸಿರು ಮನೆ ಪರಿಣಾಮದ ಆರು ಅನಿಲಗಳು ಯಾವಂತ ತಿಳ್ಕೊಳ್ಳೋಣ್ರಿ. ಹಸಿರು ಮನೆ ಅನಿಲಗಳು C O two carbon dioxide sixty percent ಇರುತ್ತೆ. Next ozone S O two sulphur dioxide, N O nitrous oxide ಅಂದರೆ ಇದಕ್ಕೆ ನಗಿಸುವ ಅನಿಲ ಅಂತ ಕೂಡ ಕರಿತೀವಿ. ನೆಕ್ಸ್ಟ್ ಒನ್ ಮೀಥೇನ್, ಇದು ಹದಿಮೂರು ಪರ್ಸೆಂಟ್ ಇರುತ್ತೆ, ಸಿ ಹೆಚ್ ಫೋರ್ ಅಂತ ಕರಿತೀವಿ. ಇದು ಸ್ಟ್ರಾಂಗೆಸ್ಟ್ ಅನಿಲ, ಬಹಳಷ್ಟು ಸಾಮರ್ಥ್ಯವನ್ನು ಹೊಂದಿದಂಥ ಅನಿಲ ಮೀಥೇನ್ ಅನಿಲ. ಇದಕ್ಕೆ ನಾವು ಜೌಗು ಅನಿಲ ಅಂತ ಕೂಡ ಕರಿತೀವಿ. ಈ ಮೀಥೇನ್ ಅನಿಲಕ್ಕೆ ಸಂಬಂಧಿಸಿದಂತೆ KSET ಪರೀಕ್ಷೆಯಲ್ಲಿ ಕ್ವಶನ್ಗಳು ಬಂದಾವ್ರಿ. ಈ ಒಂದು ಮೀಥೇನ್ ಅನಿಲವನ್ನು ಜೌಗು ಅನಿಲ ಅಂತ ಕರಿತೀವಿ. ಈ ಮೀಥೇನ್ ಅನಿಲವು ಗಣಿಗಾರಿಕೆಯ ಅಗ್ನಿ ದುರಂತಕ್ಕೆ ಕಾರಣವಾಗುವಂಥ ಅನಿಲವಾಗಿದೆ. ಆಮ್ಲಜನಕದ ಅನುಪಸ್ಥಿತಿಯಲ್ಲಿ ವಸ್ತುಗಳು ಕೊಳೆಯುವ ಸ್ಥಿತಿಯಲ್ಲಿ ಈ ಮೀಥೇನ್ ಅನಿಲ ಉತ್ಪತ್ತಿ ಆಗುತ್ತಾ. ಈ ಮೀಥೇನ್ ಅನಿಲವು ಅತ್ಯಂತ ಶಕ್ತಿಶಾಲಿ ಅನಿಲವಾಗಿದೆ. ಹಸಿರು ಮನೆ ಅನಿಲಗಳಲ್ಲಿ ಅತಿ ಹೆಚ್ಚು ಇರುವ ಅನಿಲ ಯಾವುದಪ್ಪ ಅಂದ್ರೆ C O two carbon dioxide ಅರವತ್ತು ಪರ್ಸೆಂಟ್ ಇರುತ್ತೆ. Next one C F C chlorofluorocarbon, H F C hydrofluorocarbon, S F six ಇವಿಷ್ಟು ಕೂಡ ಹಸಿರು ಮನೆ ಅನಿಲಗಳಾಗಿವೆ. ಈ ಒಂದು ಸಲ್ಫರ್ ಡೈಆಕ್ಸೈಡ್ ಮತ್ತು ನೈಟ್ರಸ್ ಆಕ್ಸೈಡ್ ಇವುಗಳ ಪರಿಣಾಮದಿಂದಾಗಿ ಆಮ್ಲ ಮಳೆ ಉಂಟಾಗುತ್ತೆ.
ಹತ್ತೊಂಬತ್ತನೇ ಪ್ರಶ್ನೆ, ಭಾರತದ ಪ್ರಥಮ ಕಾರ್ಯರತ ವಿಶ್ವವಿದ್ಯಾನಿಲಯ ಅಥವಾ ವಾಸ್ತವ ವಿಶ್ವವಿದ್ಯಾನಿಲಯ ಕಾರ್ಯಾಚರಣೆಗೊಂಡ ರಾಜ್ಯ? ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ ಡಿ, ತಮಿಳುನಾಡು. ಎರಡು ಸಾವಿರದ ಒಂದರಲ್ಲಿ ತಮಿಳುನಾಡಿನಲ್ಲಿ ವರ್ಚುವಲ್ ಯೂನಿವರ್ಸಿಟಿ ಪ್ರಾರಂಭವಾಯಿತು. ಅದಕ್ಕೆ ನಾವು ತಮಿಳು ವರ್ಚುವಲ್ ಯೂನಿವರ್ಸಿಟಿ ಅಂತ ಕರಿತೀವಿ. ಇದು ರಾಜ್ಯ ಸರ್ಕಾರದಿಂದ ಸ್ಥಾಪನೆ ಮಾಡಿದ ಮೊದಲ ವರ್ಚುವಲ್ ಯೂನಿವರ್ಸಿಟಿಯಾಗಿದೆ. ಇಪ್ಪತ್ತನೇ ಪ್ರಶ್ನೆ, ಮೈಸೂರಿನಲ್ಲಿ ನೂರ ಮೂರನೆಯ ಭಾರತೀಯ ವಿಜ್ಞಾನ ಕಾಂಗ್ರೆಸ್ಸನ್ನು ಉದ್ಘಾಟಿಸಿದವರು ಯಾರು? ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ ಸಿ, ನರೇಂದ್ರ ಮೋದಿ. ಎರಡು ಸಾವಿರದ ಹದಿನೇಳರಲ್ಲಿ ಮೈಸೂರಿನಲ್ಲಿ ನೂರ ಮೂರನೇ ಭಾರತೀಯ ವಿಜ್ಞಾನ ಕಾಂಗ್ರೆಸ್ಸನ್ನು ಉದ್ಘಾಟಿಸಲಾಯಿತು. ನಂತರ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ನೂರ ಎಂಟನೆಯ ಭಾರತೀಯ ವಿಜ್ಞಾನ ಕಾಂಗ್ರೆಸ್ ಸಮ್ಮೇಳನವನ್ನು ಆಯೋಜಿಸಲಾಗಿತ್ತು. ಈ ಒಂದು ನೂರ ಎಂಟನೇ ಸಮ್ಮೇಳನದ ಉದ್ಘಾಟನೆಯನ್ನು ಕೂಡ ನರೇಂದ್ರ ಮೋದಿಯವರೇ ಮಾಡಿದ್ದಾರೆ, ಪ್ರಧಾನಮಂತ್ರಿ ನರೇಂದ್ರ ಮೋದಿ. ಎರಡು ಸಾವಿರದ ಇಪ್ಪತ್ತ್ಮೂರು ಜನವರಿ ಮೂರರಿಂದ ಏಳರವರೆಗೆ ನೂರ ಎಂಟನೇ ಭಾರತೀಯ ವಿಜ್ಞಾನ ಕಾಂಗ್ರೆಸ್ ಸಮ್ಮೇಳನವು ಆರ್ ಟಿ ಎಂ ವಿಶ್ವವಿದ್ಯಾನಿಲಯ ನಾಗ್ಪುರದಲ್ಲಿ ನಡೆಯಿತು. ಈ ಒಂದು ಸಮ್ಮೇಳನದ ಧ್ಯೇಯವಾಕ್ಯ ಮಹಿಳಾ ಸಬಲೀಕರಣದೊಂದಿಗೆ ಸುಸ್ಥಿರ ಅಭಿವೃದ್ಧಿಗಾಗಿ ವಿಜ್ಞಾನ ಮತ್ತು ತಂತ್ರಜ್ಞಾನ. ನೆಕ್ಸ್ಟ್ ಕ್ವಶನ್, ಕೆಳಗಿನ ಚಿತ್ರವನ್ನು ಮತ್ತು ದತ್ತಾಂಶವನ್ನು ಆಧರಿಸಿ ಪ್ರಶ್ನೆ ಸಂಖ್ಯೆ ಇಪ್ಪತ್ತೊಂದರಿಂದ ಇಪ್ಪತ್ತೈದರವರೆಗೆ ಉತ್ತರಿಸಿರಿ. ಇಲ್ಲೊಂದು ಚಿತ್ರ ಕೊಟ್ಟಾರಿ, ಎ ಬಿ ಸಿ ಅಂಥೇಳಿ. ಈ ಚಿತ್ರವನ್ನು ಸರಿಯಾಗಿ ಗಮನಿಸಬೇಕು. ನಂತರದಲ್ಲಿ ಇಲ್ಲಿ ಹೇಳಿಕೆಗಳನ್ನು ಕೊಟ್ಟಾರ. ಈ ಹೇಳಿಕೆಗಳನ್ನು ಓದ್ಕೊಂಡು ಲೆಕ್ಕ ಮಾಡಿ ಉತ್ತರನ ಹಾಕಬೇಕು. ಮೆಂಟಲ್ ಎಬಿಲಿಟಿ ಕ್ವಶನ್ ಇದು. ಇದನ್ನು ನಾನು ಲೆಕ್ಕ ಬಿಡಿಸ್ತಾ ಇಲ್ಲ, ನೇರವಾಗಿ ಉತ್ತರ ಮಾತ್ರ ಹೇಳ್ತಾ ಇದ್ದೀನಿ. ಇಪ್ಪತ್ತೊಂದನೇ ಪ್ರಶ್ನೆ, ಯಾವುದೇ ವಿದ್ಯಾರ್ಥಿ ರಸಾಯನಶಾಸ್ತ್ರವನ್ನು ಮಾತ್ರ ಅಧ್ಯಯನ ಮಾಡದೆ ಒಟ್ಟಾರೆ ಎಷ್ಟು ವಿದ್ಯಾರ್ಥಿಗಳು ರಸಾಯನಶಾಸ್ತ್ರವನ್ನು ಅಭ್ಯಸಿಸುತ್ತಾರೆ? ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ ಸಿ, ಮೂವತ್ತೆರಡು ವಿದ್ಯಾರ್ಥಿಗಳು. ಇಪ್ಪತ್ತೆರಡನೇ ಪ್ರಶ್ನೆ, ಹದಿನಾಲ್ಕು ವಿದ್ಯಾರ್ಥಿಗಳು ಭೌತಶಾಸ್ತ್ರ ಮತ್ತು ಗಣಿತಶಾಸ್ತ್ರ ಹಾಗೂ ಭೌತಶಾಸ್ತ್ರ, ರಸಾಯನಶಾಸ್ತ್ರ ಮತ್ತು ಗಣಿತಶಾಸ್ತ್ರ ಅಭ್ಯಸಿಸಿದರೆ ಚಿತ್ರದಲ್ಲಿರುವ ಕ್ಯೂನ ಮೌಲ್ಯವೇನು? ಸಿ ಉತ್ತರ ಹತ್ತು. ನೆಕ್ಸ್ಟ್ ಒನ್, ಇಪ್ಪತ್ತ್ಮೂರನೇ ಪ್ರಶ್ನೆ, ತರಗತಿಯಲ್ಲಿರುವ ಒಟ್ಟು ವಿದ್ಯಾರ್ಥಿಗಳ ಸಂಖ್ಯೆ ಐವತ್ತಾರು. ತರಗತಿಯಲ್ಲಿ ಒಟ್ಟು ಐವತ್ತಾರು ವಿದ್ಯಾರ್ಥಿಗಳದರ. ಆಯ್ಕೆ ಸಿ ಸರಿಯಾದ ಉತ್ತರ. ಇಪ್ಪತ್ನಾಲ್ಕನೇ ಪ್ರಶ್ನೆ, ಭೌತಶಾಸ್ತ್ರ ಅಭ್ಯಸಿಸುತ್ತಿರುವ ವಿದ್ಯಾರ್ಥಿಗಳ ಶೇಕಡಾವಾರು ಎಷ್ಟು? ಸರಿಯಾದ ಉತ್ತರ ಆಪ್ಷನ್ ಒಂದು, ಐವತ್ಮೂರು ಪರ್ಸೆಂಟೇಜ್ ವಿದ್ಯಾರ್ಥಿಗಳು. ಇಪ್ಪತ್ತೈದನೇ ಪ್ರಶ್ನೆ, ಗಣಿತಶಾಸ್ತ್ರ ಅಭ್ಯಸಿಸುತ್ತಿರುವ ಸಂಖ್ಯೆಗೆ ಹೋಲಿಸಿದರೆ ಭೌತಶಾಸ್ತ್ರ ಮಾತ್ರ ಅಭ್ಯಸಿಸುವವರ ಸಂಖ್ಯೆಯ ಅನುಪಾತವೇನು? ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ ಬಿ, ಜೀರೋ ಪಾಯಿಂಟ್ ಫೋರ್. ಇಪ್ಪತ್ತಾರನೇ ಪ್ರಶ್ನೆ, ಸಂಶೋಧನಾ ಪ್ರಾಕಲ್ಪನೆಯು ಒಂದು ಸಿದ್ಧಾಂತ, ತತ್ವ, ತಾತ್ಕಾಲಿಕ ಪ್ರಮೇಯ, ಸ್ವಯಂ ಸಿದ್ಧಾಂತ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ ಸಿ, ತಾತ್ಕಾಲಿಕ ಪ್ರಮೇಯ. ಇಪ್ಪತ್ತೇಳನೇ ಪ್ರಶ್ನೆ, ವಿಶ್ವಕೋಶದಲ್ಲಿ ಸಂಪಾದಿಸಿರುವ ವಿಷಯವನ್ನು ಏನೆಂದು ಕರೆಯುತ್ತಾರೆ? ಸರಿಯಾದ ಉತ್ತರ ಆಯ್ಕೆ ಡಿ, ದ್ವಿತೀಯ ಮೂಲಾಂಶವಾಗಿದೆ, ಅನುಷಂಗಿಕ. ನಿಮಗೇನಾದರೂ ಕನ್ನಡದಲ್ಲಿ ಕ್ವಶನ್ ಟ್ವಿಸ್ಟ್ ಅನಿಸಿದ್ರೆ, ಅರ್ಥ ಆಗಲಿಲ್ಲ ಅಂದರೆ ಇಂಗ್ಲೀಷ್ ವರ್ಷನ್ ಕೊಟ್ಟಿರ್ತಾರೆ. ಇಂಗ್ಲೀಷ್ ವರ್ಷನ್ ನೋಡಿ ನೀವು ಉತ್ತರನ ಹಾಕ್ಬೋದು.
ಇಪ್ಪತ್ತೆಂಟನೇ ಪ್ರಶ್ನೆ, ಈ ಕೆಳಗಿನ ಯಾವ ಪ್ರಕ್ರಿಯೆಯು ಪ್ರಯೋಗಾತ್ಮಕ ಸಂಶೋಧನೆಗೆ ಅನಾವಶ್ಯಕವಾಗಿದೆ? ಸರಿಯಾದ ಉತ್ತರ ಆಯ್ಕೆ ಡಿ, ಪ್ರಯೋಗಾತ್ಮಕ ಗುಂಪು ಇಲ್ಲದಿರುವುದು. ಹಾಗಾದರೆ ಈ ಒಂದು ಸಂಶೋಧನಾ ಪ್ರಕ್ರಿಯೆಯಲ್ಲಿ ಏನೆಲ್ಲ ಇರಬೇಕು, ಅವಶ್ಯಕತೆ ಏನಪ್ಪ ಅಂದ್ರೆ ಅವಲೋಕನ ಮಾಡ್ತೀವಿ ನಾವು, ಅವಲೋಕನ ಅನ್ನೋದು ಅವಶ್ಯಕ, ನಿಯಂತ್ರಿಸುವುದು ಅವಶ್ಯಕ, ವ್ಯತ್ಯಾಸಗೊಳಿಸುವುದು ಮತ್ತು ಪುನರಾವರ್ತನೆ ಕೂಡ ಈ ಪ್ರಯೋಗದಲ್ಲಿ ಅವಶ್ಯಕತೆ ಇರುತ್ತೆ. ಯಾವುದು ಅನಾವಶ್ಯಕ ಅಂತ ಕೇಳ್ಯಾರ, ಆಯ್ಕೆ ಡಿ ಪ್ರಯೋಗಾತ್ಮಕ ಗುಂಪು ಇಲ್ಲದಿರುವುದು ಇದು ಅವ ಅನಾವಶ್ಯಕವಾಗಿದೆ. ಇಪ್ಪತ್ತೊಂಬತ್ತನೇ ಪ್ರಶ್ನೆ, ಒಂದೇ ಮೂಲ ಗ್ರಂಥಕ್ಕೆ ಸಂಬಂಧಿಸಿದ ಎರಡು ಅಥವಾ ಹೆಚ್ಚು ಅನುಕ್ರಮ ಅಡಿಟಿಪ್ಪಣಿಗಳನ್ನು ಕೊಡುವಾಗ ಈ ಕೆಳಗಿನವುಗಳಲ್ಲಿ ಯಾವುದನ್ನು ಬಳಸಲಾಗುತ್ತದೆ? ಸರಿಯಾದ ಉತ್ತರ ಆಯ್ಕೆ A I B I D. Next ಮೂವತ್ತನೇ ಪ್ರಶ್ನೆ, ತತ್ಕ್ಷಣ ಅನುಷ್ಠಾನಗೊಳಿಸುವ ಉದ್ದೇಶದಿಂದ ಕೈಗೆತ್ತಿಕೊಳ್ಳಲಾದ ಸಂಶೋಧನೆಯನ್ನು ಹೀಗೆ ಗುರುತಿಸಲಾಗಿದೆ. ಈ ಪ್ರಶ್ನೆ ಸರಿಯಾದ ಉತ್ತರ ಆಯ್ಕೆ ಎ ಕ್ರಿಯಾ ಸಂಶೋಧನೆ ಅಂತ ಕರಿತೀವಿ. ತತ್ಕ್ಷಣದ ಸಮಸ್ಯೆಗೆ ತತ್ಕ್ಷಣವೇ ಪರಿಹಾರ ಕಂಡುಕೊಳ್ಳುವ ಸಂಶೋಧನೆಗೆ ನಾವು ಕ್ರಿಯಾ ಸಂಶೋಧನೆ ಅಂತ ಕರಿತೀವಿ. ಮೂವತ್ತೊಂದನೇ ಪ್ರಶ್ನೆ, ಇವುಗಳಲ್ಲಿ ಯಾವುದು ಒಂದು ಪ್ರಸ್ತುತ ದಿನಗಳಲ್ಲಿ ಅತ್ಯಂತ ಪರಿಣಾಮಕಾರಿಯಾದ ಕಲಿಕಾ ವಿಧಾನವಾಗಿದೆ? ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ ಬಿ ಮಿಶ್ರಿತ ಕಲಿಕೆ. ಇದಕ್ಕೆ ನಾವು ಇಂಗ್ಲೀಷ್ನಾಗ ಬ್ಲೆಂಡೆಡ್ ಲರ್ನಿಂಗ್ ಅಂತ ಕರಿತೀವಿ. ಈ ಒಂದು ಮಿಶ್ರಿತ ಕಲಿಕೆಯಲ್ಲಿ ಸಾಂಪ್ರದಾಯಿಕ ಬೋಧನಾ ವಿಧಾನಗಳು ಕೂಡ ಇರ್ತವು, ಇನ್ನೊಂದು ಆನ್ಲೈನ್ ಟೀಚಿಂಗ್, ವಿದ್ಯುನ್ಮಾನ ಕಲಿಕೆಗಳು ಕೂಡ ಇರ್ತವು. ಈ ಎರಡನ್ನೂ ಈ ಒಂದು ವಿಧಾನ ಒಳಗೊಂಡಿರೋದ್ರಿಂದ ಮಿಶ್ರಿತ ಕಲಿಕೆಯು ಇವತ್ತಿನ ದಿನಗಳಲ್ಲಿ, ಪ್ರಸ್ತುತ ದಿನಗಳಲ್ಲಿ ಅತ್ಯಂತ ಪರಿಣಾಮಕಾರಿಯಾದ ಕಲಿಕಾ ವಿಧಾನವಾಗಿದೆ. ಮೂವತ್ತೆರಡನೇ ಪ್ರಶ್ನೆ, ಇವುಗಳಲ್ಲಿ ಯಾವುದು ಮೌಲ್ಯಯುತ ಶಿಕ್ಷಣದ ಗುರಿಯಾಗಿದೆ? ಸರಿಯಾದ ಉತ್ತರ ಆಯ್ಕೆ ಎ ನೈತಿಕ ಮೌಲ್ಯಗಳನ್ನು ಅಂತರ್ಗತಗೊಳಿಸುವುದು. ನೋಡ್ರಿ, ಪ್ರಸ್ತುತ ದಿನಗಳಲ್ಲಿ ನಾವು ಮಕ್ಕಳಿಗೆ ಕೇವಲ ಜ್ಞಾನವನ್ನು ತುಂಬ್ತಾ ಇದ್ದೀವಿ, ಓದು ಓದು ಬರಿ ಅಂತೇಳಿ. ನೈತಿಕ ಮೌಲ್ಯಗಳ ಅಧಪತನ ಆಗ್ತಾ ಇದೆ, ವಿದ್ಯಾರ್ಥಿಗಳಲ್ಲಿ ನೈತಿಕ ಮೌಲ್ಯಗಳ ಕುಸಿತ ಆಗ್ತಾ ಇದೆ. ಆದ್ದರಿಂದ ಶಾಲಾ ಕಾಲೇಜುಗಳಲ್ಲಿ ನೈತಿಕ ಮೌಲ್ಯಗಳನ್ನು ಮಕ್ಕಳಲ್ಲಿ ಬೆಳೆಸ್ಬೇಕಂತೇಳಿ ಮೌಲ್ಯ ಶಿಕ್ಷಣ ಅಂತೇಳಿ ಟಾಪಿಕ್ನ ಇಟ್ಟಾರ. ಮೌಲ್ಯ ಶಿಕ್ಷಣದ ಮೂಲಕ ನಾವು ನೈತಿಕ ಮೌಲ್ಯಗಳನ್ನು ವಿದ್ಯಾರ್ಥಿಗಳಲ್ಲಿ ಅಂತರ್ಗತಗೊಳಿಸುವುದು. ಆದ್ದರಿಂದ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ ಎ. ನೆಕ್ಸ್ಟ್ ಮೂವತ್ತ್ಮೂರನೇ ಪ್ರಶ್ನೆ, ಡ್ಯಾಶ್ ಕಲಿಕೆಯಲ್ಲಿ ಉಪನ್ಯಾಸವು ಒಂದು ಕನಿಷ್ಠ ಪರಿಣಾಮಕಾರಿಯಾಗಿದೆ. ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ ಡಿ ಕೌಶಲ್ಯ. ಕೌಶಲ್ಯದ ಕಲಿಕೆಯಲ್ಲಿ ನಾವು ಉಪನ್ಯಾಸ ಅಷ್ಟು ಪರಿಣಾಮ ಬೀರಂಗಿಲ್ಲ. ನಾವು ಮನೋಧೋರಣೆಯನ್ನು ಬೆಳೆಸುವಾಗ, ಮನೋಭಾವನೆಯನ್ನು ಬೆಳೆಸುವಾಗ, ಸಂಬಂಧಗಳ ಬಗ್ಗೆ ಇರುವಾಗ ನಾವು ಉಪನ್ಯಾಸ ಪರಿಣಾಮಕಾರಿ ಆಗುತ್ತೆ. ಮೂರು ಆಯ್ಕೆಗಳು ಉಪನ್ಯಾಸಕ್ಕೆ ಸರಿ. ಆದರೆ ಯಾವುದು ಕನಿಷ್ಠ ಪರಿಣಾಮ ಅಂದ್ರೆ ಕೌಶಲ್ಯಕ್ಕೆ ಕನಿಷ್ಠ ಪರಿಣಾಮ ಬೀರುತ್ತೆ. ಇಲ್ಲಿ ಕೆಲಸ ಕಾರ್ಯವನ್ನು ಮಾಡಬೇಕು ವಿದ್ಯಾರ್ಥಿಗಳು, ಆ ಕೆಲಸದಲ್ಲಿ ತೊಡಗಿದಾಗ ಆ ಕೌಶಲ್ಯಗಳನ್ನು ಕರಗತ ಮಾಡ್ಕೋತಾರೆ. ಹಾಗಾಗಿ ಮೂವತ್ತ್ಮೂರನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ ಡಿ ಕೌಶಲ್ಯ, ಇದು ಕನಿಷ್ಠ ಪರಿಣಾಮ ಬೀರುತ್ತೆ. ಮೂವತ್ತ್ನಾಲ್ಕನೇ ಪ್ರಶ್ನೆ, ಒಬ್ಬ ಶಿಕ್ಷಕನು ಬೋಧನೆಗಾಗಿ ಈ ಕೆಳಗಿನ ಯಾವ ತಂತ್ರಗಳನ್ನು ಬಳಸುತ್ತಾನೆ?
ಉಪನ್ಯಾಸ, ಪರಸ್ಪರ ವಿಚಾರ ವಿನಿಮಯ ಮಾದರಿ ಉಪನ್ಯಾಸ, ತಂಡ ಕಾರ್ಯ, ಸ್ವಯಂ ಅಧ್ಯಯನ. ನಾಲ್ಕು ಹೇಳಿಕೆಗಳನ್ನು ಕೊಟ್ಟಾರ, ಕೆಳಗೆ ಸಂಕೇತಗಳನ್ನು ಕೊಟ್ಟಾರ. ಇದಕ್ಕೆ ಸರಿಯಾದ ಉತ್ತರ ಉಪನ್ಯಾಸ ಮಾಡ್ತೀವಿ, ಪರಸ್ಪರ ವಿಚಾರ ವಿನಿಮಯ ಮಾದರಿಯ ಉಪನ್ಯಾಸ ಮಾಡ್ತೀವಿ, ನೆಕ್ಸ್ಟ್ ತಂಡ ಕಾರ್ಯ ಮಾಡ್ತೀವಿ. ಇವು ಮೂರು ಸರಿಯಾದವು. ಸ್ವ ಅಧ್ಯಯನ ಅನ್ನೋದು ಶಿಕ್ಷಕರು ತಾವು ಅಧ್ಯಯನ ಮಾಡೋದಕ್ಕೆ ಸಂಬಂಧಪಟ್ಟೈತಿ. ಇಲ್ಲಿ ನಾವು ಬೋಧನೆಗೆ ಅಂತ ಕೇಳ್ಯಾರ ಅವರು. ಹಾಗಾಗಿ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ ಬಿ, ಒಂದು, ಎರಡು, ಮೂರು ಮಾತ್ರ. ಈ ಮೂರು ಹೇಳಿಕೆಗಳು ಮಾತ್ರ ಸರಿ, ನಾಲ್ಕನೇದ್ದು ಸರಿ ಅಲ್ಲ. ನೆಕ್ಸ್ಟ್ ಮೂವತ್ತೈದನೇ ಪ್ರಶ್ನೆ, ಕೆಳಗಿನವುಗಳಲ್ಲಿ ಯಾವುದು ಉಪನ್ಯಾಸ ಮಾದರಿ ಅಲ್ಲ? ಈ ಕೆಳಗೆ ಕೊಟ್ಟಂತ ಆಯ್ಕೆಗಳಲ್ಲಿ ಯಾವುದು ಉಪನ್ಯಾಸದ ಮಾದರಿ ಅಲ್ಲ ಅಂತ ಕೇಳ್ಯಾರ ಕ್ವಶನ್. ಬಜ್ ಗುಂಪು, ಮಿದುಳು ದಾಳಿ, ಗಾಳಿ ಮಾತು, ಮಾದರಿ ಪಾತ್ರ. ಗಾಳಿ ಮಾತು ಅನ್ನೋದು ತಪ್ಪು, ಗಾಸಿಪ್ ಅಂತ ಕರಿತೀವಿ ನಾವು ಇಂಗ್ಲೀಷ್ ಒಳಗೆ. ಇದು ಉಪನ್ಯಾಸದ ಮಾದರಿ ಅಲ್ಲ ಗಾಸಿಪ್ ಅನ್ನೋದು. ಬಜ್ ಗುಂಪು ಮತ್ತು ಮಾದರಿ ಪಾತ್ರ ಇವೆಲ್ಲವೂ ಕೂಡ ಉಪನ್ಯಾಸದಲ್ಲಿ ಬರ್ತಾವೆ, ಗಾಳಿ ಮಾತು ಬರಂಗಿಲ್ಲ. ಅದಕ್ಕೋಸ್ಕರ ಮೂವತ್ತೈದನೇ ಪ್ರಶ್ನೆ ಸರಿಯಾದ ಉತ್ತರ ಆಯ್ಕೆ ಸಿ, ಗಾಳಿ ಮಾತು, ಗಾಸಿಪ್. ನೆಕ್ಸ್ಟ್ ಮೂವತ್ತಾರನೇ ಪ್ರಶ್ನೆ, ಭಾರತದಲ್ಲಿ ಮೊಟ್ಟ ಮೊದಲ ಎಫ್ ಎಂ ಕೇಂದ್ರ ಸ್ಥಾಪನೆಯಾದದ್ದು? ಆಯ್ಕೆ ಒಂದು ಸರಿಯಾದ ಉತ್ತರ. I C T ಅಂದ್ರೆ ಇನ್ಫಾರ್ಮೇಷನ್ ಆ್ಯಂಡ್ ಕಮ್ಯುನಿಕೇಷನ್ ಟೆಕ್ನಾಲಜಿಯಲ್ಲಿ ಬರ್ತಕ್ಕಂಥ ಎಫ್ ಎಂ ಕೇಂದ್ರವನ್ನು ಮಾಡಿದ್ರಪ್ಪ ಅಂದ್ರೆ ತಮಿಳುನಾಡಿನ ಚೆನ್ನೈ, ಅಂದರೆ ಹಿಂದೆ ಮದ್ರಾಸ್ ಅಂತ ಕರಿತಿದ್ರಲ್ಲ, ಮದ್ರಾಸ್ ಒಳಗೆ ಸ್ಥಾಪನೆ ಮಾಡಿದ್ರು. ನಂತರದಲ್ಲಿ ಭಾರತದ ಮೊಟ್ಟ ಮೊದಲ ರೇಡಿಯೋ ಪ್ರಸಾರವನ್ನು ಯಾವಾಗ ಪ್ರಾರಂಭ ಮಾಡಿದ್ರಪ್ಪ ಅಂದ್ರೆ ಹತ್ತೊಂಬತ್ತು ನೂರ ಇಪ್ಪತ್ತೇಳರಲ್ಲಿ ಮುಂಬೈನಲ್ಲಿ ಪ್ರಾರಂಭ ಮಾಡ್ತಾರೆ. ನೆಕ್ಸ್ಟ್ ಒನ್, ಭಾರತದ ಮೊದಲ ಖಾಸಗಿ F M station Radio City ಪ್ರಾರಂಭವಾದದ್ದು ನಮ್ಮ ಹೆಮ್ಮೆಯ ಸಿಟಿಯಾದ ಬೆಂಗಳೂರು ನಗರದಲ್ಲಿ ಎರಡು ಸಾವಿರದ ಒಂದರಲ್ಲಿ ಪ್ರಾರಂಭವಾಯಿತು. ಮೂವತ್ತೇಳನೇ ಪ್ರಶ್ನೆ, E S D, N S D, D D, D C ಡಿಗಳಿಗೆ ಸಮಾನವಾದ ಒಂದು ಅಂಶವೆಂದರೆ? ಸರಿಯಾದ ಉತ್ತರ ಆಯ್ಕೆ ಬಿ, ಮಾಲೀಕತ್ವ. ಇವೆಲ್ಲವೂ ಕೂಡ ಕೇಂದ್ರ ಸರ್ಕಾರದ ಪ್ರಸಾರ ಭಾರತಿ ಸಂಸ್ಥೆ ಅಂದರೆ ವಾರ್ತಾ ಮತ್ತು ಪ್ರಸಾರ ಸಚಿವಾಲಯದ ಅಡಿಯಲ್ಲಿ ಬರ್ತಾವು. ಇದು ಒಂದು ಸಾರ್ವಜನಿಕ ಪ್ರಸಾರದ ಸಂಸ್ಥೆಯಾಗಿದೆ. ಪ್ರಸಾರ ಭಾರತಿ ಅನ್ನೋದು ಸಾರ್ವಜನಿಕ ಪ್ರಸಾರದ ಒಂದು ಸಂಸ್ಥೆಯಾಗಿದೆ. ನೆಕ್ಸ್ಟ್ ಕ್ವಶನ್, ಭಾರತದಲ್ಲಿ ಸರ್ಕಾರದ ನೀತಿ ಹಾಗೂ ಮಾಹಿತಿಗಳನ್ನು ಮಾಧ್ಯಮಗಳಿಗೆ ವಿತರಿಸುವ ಕೇಂದ್ರ ಸರ್ಕಾರದ ಸಂಸ್ಥೆ ಯಾವುದು? ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ ಒಂದು, ಪಿ ಐ ಬಿ ಅಂದ್ರೆ ಪ್ರೆಸ್ ಇನ್ಫಾರ್ಮೇಷನ್ ಬ್ಯೂರೋ. ಇದು ಹತ್ತೊಂಬತ್ತು ನೂರ ಹತ್ತೊಂಬತ್ತರಲ್ಲಿ ಸ್ಥಾಪನೆಯಾಯಿತು. ಇದರ ಕೇಂದ್ರ ಕಚೇರಿ ನವದೆಹಲಿಯಲ್ಲಿದೆ. ನೆಕ್ಸ್ಟ್ ಕ್ವಶನ್, ಈ ಕೆಳಗಿನ ಯಾವ ಪತ್ರಿಕೆಯ ಪ್ರಕಾಶಕರು ಎಂಪ್ಲಾಯ್ಮೆಂಟ್ ನ್ಯೂಸ್ ಪತ್ರಿಕೆಯನ್ನು ಪ್ರಕಟಿಸುತ್ತಾರೆ? ಇದಕ್ಕೆ ಸರಿಯಾದ ಉತ್ತರ ಆಯ್ಕೆ ಡಿ, ಯೋಜನಾ. ನೆಕ್ಸ್ಟ್ ಕ್ವಶನ್, ವ್ಯಾಪಾರ ಸಂವಹನದ ಎ ಐ ಡಿ ಎ ಮಾದರಿ ಏನನ್ನು ವಿವರಿಸುತ್ತದೆ? ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ C, attention, interest, desire, action. ಗಮನಿಸು, ಆಸಕ್ತಿ, ಆಸೆ, ಕ್ರಿಯೆ.
ನಲವತ್ತೊಂದನೇ ಪ್ರಶ್ನೆ, ಈ ಕೆಳಗಿನ ಪ್ರಶ್ನೆಯಲ್ಲಿ ಎರಡು ವಾದಗಳನ್ನು ಕೊಡಲಾಗಿದೆ, ಒಂದು ಮತ್ತು ಎರಡು. ಯಾವ ವಾದ ಪ್ರಬಲವಾಗಿದೆ ಮತ್ತು ಯಾವ ವಾದ ದುರ್ಬಲವಾಗಿದೆ ಎಂದು ನಿರ್ಧರಿಸಿ. ಕೆಳಗಿನವುಗಳಲ್ಲಿ ಸರಿಯಾದ ಉತ್ತರವನ್ನು ಆರಿಸಿ. ಹೇಳಿಕೆ: ಭಾರತದ ಚುನಾವಣೆಗಳಲ್ಲಿ ಮತದಾನ ಪ್ರತಿ ಅರ್ಹ ನಾಗರಿಕನಿಗೆ ಕಡ್ಡಾಯ ಮಾಡಬೇಕು. ವಾದಗಳು: ಒಂದು, ಹೌದು, ಭಾರತವು ಚುನಾವಣೆಗಳಲ್ಲಿ ತುಂಬ ವೆಚ್ಚ ಮಾಡಿರುತ್ತದೆ. ಇದು ಭಾರತದ ಸಂದರ್ಭದಲ್ಲಿ ಬಹಳ ಮುಖ್ಯ ಮತ್ತು ಎಲ್ಲರೂ ಮತದಾನ ಮಾಡಬೇಕು, ಭಾರತವನ್ನು ನಿಜವಾದ ಪ್ರಜಾಪ್ರಭುತ್ವದ ದೇಶ ಮಾಡಲು. ಎರಡನೇ ವಾದ ಏನೈತ್ರಿ? ಇಲ್ಲ, ಈ ಕ್ಷಣದಲ್ಲಿ ವಿಷಯವನ್ನು ಕಡ್ಡಾಯ ಮಾಡಿದರೆ ಇದು ಕಾರ್ಯದಕ್ಷತೆ ಪಡೆಯುವ ರೀತಿ ನಿಜವಾದ ಪ್ರಭುತ್ವತೆ ಅಲ್ಲ. ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಕೇವಲ ವಾದ ಒಂದು ಪ್ರಬಲವಾಗಿದೆ. ಮೊದಲನೇ ವಾದ ಐತಲ್ರಿ, ಅದು ಪ್ರಬಲವಾಗಿದೆ. ನೆಕ್ಸ್ಟ್ ಕ್ವಶನ್, ಈ ಕೆಳಗಿನ ಪ್ರಶ್ನೆಯಲ್ಲಿ ಒಂದು ಹೇಳಿಕೆ, ಎರಡು ಊಹೆಗಳಿವೆ. ಒಂದು ಮತ್ತು ಎರಡು. ಊಹೆ ಎಂದರೆ ಏನಾದರೂ ಆಗಬೇಕೆಂದುಕೊಳ್ಳುವುದು ಅಥವಾ ಭಾವಿಸುವುದು. ಈ ಕೆಳಗಿನ ಹೇಳಿಕೆ ಮತ್ತು ಊಹೆಯನ್ನು ನೋಡಿ ಯಾವ ಊಹೆ ಹೇಳಿಕೆಯಲ್ಲಿ ಸೂಚ್ಯವಾಗಿದೆ ಎಂದು ತಿಳಿಸಿ. ಹೇಳಿಕೆ: ಈ ಋತುವಿನ ಉದ್ದಕ್ಕೂ ಮಳೆ ಬರದಿದ್ದರೆ ಎಲ್ಲ ರೈತರು ಈ ವರ್ಷ ತೊಂದರೆಗೊಳಗಾಗುತ್ತಾರೆ. ಮೊದಲನೇ ಊಹೆ, ಎಲ್ಲ ರೈತರು ಸಾಮಾನ್ಯವಾಗಿ ಮಳೆ ಅವಲಂಬಿತರು. ಎರಡನೇ ಊಹೆ, ಸಕಾಲಿಕ ಮಳೆ ಕೃಷಿಗೆ ಅಗತ್ಯವಾಗಿದೆ. ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ ಡಿ, ಎರಡೂ ಊಹೆಗಳು ಸೂಚ್ಯವಾಗಿವೆ. ನಲವತ್ತ್ಮೂರನೇ ಪ್ರಶ್ನೆ, ಕೆಳಗಿನ ಹೇಳಿಕೆಗಳನ್ನು ಪರಿಗಣಿಸಿ. ಮೊದಲನೇ ಹೇಳಿಕೆ, ಎಲ್ಲ ಸಮಕಾಲೀನರು ಪೂರ್ವಿಕರು. ಎರಡನೇ ಹೇಳಿಕೆ, ಕೆಲವು ಪೂರ್ವಜರು ಉತ್ತರಾಧಿಕಾರಿಗಳು. ಮೂರನೇ ಹೇಳಿಕೆ, ಯಾವುದೇ ಸಮಕಾಲೀನರು ಉತ್ತರಾಧಿಕಾರಿಗಳಲ್ಲ. ಈ ಕೆಳಗಿನ ಯಾವ ತೀರ್ಮಾನವನ್ನು ಮೇಲಿನ ಹೇಳಿಕೆಗಳಿಂದ ಪಡೆಯಬಹುದು? ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ ಬಿ, ಕೆಲವು ಉತ್ತರಾಧಿಕಾರಿಗಳು ಪೂರ್ವಿಕರು. ನಲವತ್ನಾಲ್ಕನೇ ಪ್ರಶ್ನೆ, ಮೇಲ್ತುದಿಯಲ್ಲಿ ಕೊಟ್ಟ ಜೋಡಿ ಪದಗಳಿಗಿರುವ ಸಂಬಂಧವನ್ನೇ ಹೊಂದಿದ ಪದಗಳ ಜೋಡಿಯನ್ನು ಆರಿಸಿ. ಮೊದಲನೇದಾಗಿ ಜೀವನ ಚರಿತ್ರೆ, ಆತ್ಮಚರಿತ್ರೆ ಅಂತ ಕೊಟ್ಟಾರ. ಇದೇ ರೀತಿ ಸರಿ ಹೊಂದುವಂಥ ಆಯ್ಕೆ ಯಾವುದಪ್ಪ ಅಂದ್ರೆ ಆಯ್ಕೆ ಡಿ, ಪುರಾವೆ ತಪ್ಪೊಪ್ಪಿಗೆ. ಇದು ಸರಿಯಾದ ಉತ್ತರ. ನೆಕ್ಸ್ಟ್ ಕ್ವಶನ್, ಈ ಕೆಳಗಿನ ನಾಲ್ಕು ಎ ಇಂದ ಡಿ ಪದಗಳಲ್ಲಿ ಒಂದು ಭಿನ್ನವಾಗಿದೆ, ಅದು ಯಾವುದೆಂದು ಗುರುತಿಸಿ. ಶಹನಾಯ್, ಕೊಳಲು, ಕಹಳೆ, ಪಿಟೀಲು. ಇದಕ್ಕೆ ಸರಿಯಾದ ಉತ್ತರ ಪಿಟೀಲು. ಪಿಟೀಲು ಒಂದು ತಂತಿ ವಾದ್ಯ ರೀ. ಶಹನಾಯಿ, ಕೊಳಲು, ಕಹಳೆ ಇವು ವಿಂಡ್ ಮ್ಯೂಸಿಕಲ್ ಇನ್ಸ್ಟ್ರೂಮೆಂಟ್ ಅಂತ ಕರಿತೀವಿ. ಗಾಳಿ ವಾದ್ಯ, ಗಾಳಿ ಮೂಲಕ ಅವು ನುಡಿಸ್ತೀವಿ. ಆದ್ರೆ ಪಿಟೀಲನ್ನು ತಂತಿ ವಾದ್ಯ. ಹಾಗಾಗಿ ಇದಕ್ಕೆ ಸರಿಯಾದ ಉತ್ತರ ಪಿಟೀಲು. ಅಂದರೆ ಗುಂಪಿಗೆ ಸೇರ್ಲಾದ ಪದ ಅಂತ ಕರಿತೀವಲ್ಲ ಕನ್ನಡದೊಳಗೆ, ಅದೇ ರೀತಿ ಇದು.
ನೆಕ್ಸ್ಟ್ ನಲವತ್ತಾರನೇ ಪ್ರಶ್ನೆ, ಎ ಬಿ ಸಿ ಒಂದು ಕೆಲಸವನ್ನು ಒಟ್ಟಾಗಿ ಹತ್ತು ದಿನಗಳಲ್ಲಿ ಮಾಡಬಹುದು. ಅವರು ಮೂರು ಜನ ಒಟ್ಟಾಗಿ ಕೆಲಸ ಮಾಡಲು ಶುರು ಮಾಡಿದರು. ಆದರೆ ನಾಲ್ಕು ದಿನಗಳ ನಂತರ ಎ ಕೆಲಸದಿಂದ ಹೊರನಡೆದನು. ತದನಂತರ ಬಿ ಮತ್ತು ಸಿ ಒಟ್ಟಾಗಿ ಹತ್ತು ದಿನಗಳಲ್ಲಿ ಕೆಲಸವನ್ನು ಮುಗಿಸಿದರು. ಈಗ ಒಬ್ಬನೇ ಎಷ್ಟು ದಿನಗಳಲ್ಲಿ ಈ ಕೆಲಸವನ್ನು ಮಾಡಬಲ್ಲನು ಅಂತ ಕ್ವಶನ್ ಕೇಳಾರ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ ಸಿ ಇಪ್ಪತ್ತೈದು ದಿನಗಳು. ನೆಕ್ಸ್ಟ್ ಕ್ವಶನ್, ಈ ಕೆಳಗಿನ ಸರಣಿಯನ್ನು ಪೂರ್ತಿಗೊಳಿಸಿ ಅಂತ ಕೊಟ್ಟಾರ. ನೂರ ಮೂವತ್ತೆರಡು, ನೂರ ಎಂಬತ್ತೆರಡು, ಮುನ್ನೂರ ಆರು, ಮುನ್ನೂರ ಎಂಬತ್ತು, ಐನೂರ ಐವತ್ತೆರಡು, ಎಂಟುನೂರ ಎಪ್ಪತ್ತು. ನೆಕ್ಸ್ಟ್ ನಂಬರ್ ಯಾವುದಂತ ಕಂಡುಹಿಡಿಬೇಕು ನಾವು. KSET ಪರೀಕ್ಷೆಯಲ್ಲಿ ಈ ರೀತಿ ಸರಣಿಯನ್ನು ಪೂರ್ಣಗೊಳಿಸಿ ಅನ್ನೋ ಪ್ರಶ್ನೆ ಇದ್ದೇ ಇರುತ್ತೆ. ಸೊ ಇದನ್ನು ಚೆನ್ನಾಗಿ ಅಭ್ಯಾಸ ಮಾಡಿರಿ. ಈ ಒಂದು ಪ್ರಶ್ನೆಗೆ ಉತ್ತರ ಕಂಡುಹಿಡಬೇಕಂದ್ರೆ ಅವಿಭಾಜ್ಯ ಸಂಖ್ಯೆಗಳನ್ನು ತಗೊಂಡು ಗುಣಾಕಾರ ಮಾಡಿದ್ರೆ ಉತ್ತರ ಸಿಗುತ್ತಾ. ಹೆಂಗಪ್ಪ ಅಂದ್ರೆ ಈಗ ಹನ್ನೊಂದು, ಹದಿಮೂರು, ಹದಿನೇಳು, ಹತ್ತೊಂಬತ್ತು, ಇಪ್ಪತ್ತ್ಮೂರು, ಇಪ್ಪತ್ತೊಂಬತ್ತು, ಮೂವತ್ತೊಂದು ಈ ಅವಿಭಾಜ್ಯ ಸಂಖ್ಯೆಗಳನ್ನು ತೊಗೊಂಡು ಲೆಕ್ಕ ಮಾಡಿದ್ರೆ ಕರೆಕ್ಟ್ ಆಗುತ್ತೆ ನೋಡ್ರಿ. ಹನ್ನೊಂದು ಇಂಟು ಹನ್ನೆರಡು ಮಾಡಿದ್ರೆ ನೂರ ಮೂವತ್ತೆರಡು ಬರುತ್ತಾ. ಹದಿಮೂರು ಇಂಟು ಹದಿನಾಲ್ಕು ಮಾಡಿದ್ರೆ ನೂರ ಎಂಬತ್ತೆರಡು, ಹದಿನೇಳು ಇಂಟು ಹದಿನೆಂಟು ಮಾಡಿದ್ರೆ ಮುನ್ನೂರ ಆರು, ಹತ್ತೊಂಬತ್ತು ಇಂಟು ಇಪ್ಪತ್ತು ಮಾಡಿದ್ರೆ ಮುನ್ನೂರ ಎಂಬತ್ತು, ಇಪ್ಪತ್ತ್ಮೂರು ಇಂಟು ನ ಇಪ್ಪತ್ತ್ನಾಲ್ಕು ಮಾಡಿದ್ರೆ ಐನೂರ ಐವತ್ತೆರಡು, ಇಪ್ಪತ್ತೊಂಬತ್ತು ಇಂಟು ಮೂವತ್ತು ಮಾಡಿದ್ರೆ ಎಂಟುನೂರ ಎಪ್ಪತ್ತು ಬಂತು. ನೆಕ್ಸ್ಟ್ ನಮಗೆ ಬೇಕಾಗಿರೋದು ನೆಕ್ಸ್ಟ್ ನಂಬರ್ಗೆ ನಾವು ಮೂವತ್ತೊಂದು ಇಂಟು ಮೂವತ್ತೆರಡು ಮಾಡಬೇಕು, ಒಂಬೈನೂರ ತೊಂಬತ್ತೆರಡು ಬರುತ್ತಾ. ಈ ಪ್ರಶ್ನೆ ಸರಿಯಾದ ಉತ್ತರ ಆಯ್ಕೆ ಬಿ ಒಂಬೈನೂರ ತೊಂಬತ್ತೆರಡು. Next question, P U R C H A S E ಸಂಕೇತವನ್ನು ಬಳಸಿ P R H S E A C U ಅಂಥೇಳಿ ಬರೆದಾರೆ. Next S U I T A B L E ಅನ್ನು ಸಂಕೇತ ಬಳಸಿ ಹೇಗೆ ಬರೆಯಬಹುದು ಅಂತ ಕೇಳ್ಯಾರವರು. ಅದನ್ನ ಹೆಂಗೆ ಬರಿಬೋದು ಅಂತ ಹೇಳ್ತೀನಿ ನೋಡ್ರಿ ನಾ ಇಲ್ಲೇ. ಈಗ ಮೊದಲಿಗೆ ಏನು ಮಾಡ್ಯಾರ, ಇದನ್ನು ಕೊಟ್ಟಾರ ಸಂಕೇತ. ಇದು ನೆಕ್ಸ್ಟ್ ಏನ ಪಿ ಮೊದಲನೇ ಅಕ್ಷರನ ಸೇಮ್ ಇಟ್ಟಾರ ಪಿ. ನೆಕ್ಸ್ಟ್ ಇದಾಗಿದ್ಮೇಲೆ ಒಂದು ಒಂದು ಅಕ್ಷರ ಬಿಟ್ಟು ಒಂದು ಅಕ್ಷರ, ಪಿ ಆಗಿದ್ಮೇಲೆ ಆರು, ಆರ್ ಆಗಿದ್ಮೇಲೆ ಹೆಚ್, ಹೆಚ್ ಆಗಿದ್ಮೇಲೆ ಎಸ್, ಎಸ್ ಆಗಿದ್ಮೇಲೆ ಇ, ನೆಕ್ಸ್ಟ್ ಇ ಆಗಿದ್ಮೇಲೆ ಎ, ಎ ಆಗಿದ್ಮೇಲೆ ಸಿ, ಸಿ ಆಗಿದ್ಮೇಲೆ ಯು, ಹಿಂಗೆ ಬರ್ದಾರ ನೋಡ್ರಿ. ನಾವು ಇದೇ ಥರ ಟ್ರಿಕ್ನ ಪಾಲಿಸ್ಬೇಕು. ಈಗ ಎಸ್ನ ಫಸ್ಟ್ ಬರಿಬೇಕು. ಎಸ್ ಆದಮೇಲೆ ಒಂದು ಅಕ್ಷರ ಬಿಟ್ಟು ಐ ಬರುತ್ತಾ, ಐ ಆದಮೇಲೆ ಒಂದು ಅಕ್ಷರ ಬಿಟ್ಟು ಎ ಬರುತ್ತಾ, ಎ ಆದಮೇಲೆ ಒಂದು ಅಕ್ಷರ ಬಿಟ್ಟು ಎಲ್ ಬರುತ್ತಾ, ಎಲ್ ಆದಮೇಲೆ ಇ ಬರುತ್ತಾ, ನೆಕ್ಸ್ಟ್ ಈ ಕಡೆ ಉಲ್ಟಾ ಹೋಗ್ಬೇಕು, ಮತ್ತೆ ಬಿ ಬರುತ್ತಾ, ಬಿ ಆಗಿದ್ಮೇಲೆ ಟಿ ಬರುತ್ತಾ, ಟಿ ಆಗಿದ್ಮೇಲೆ ಯು ಬರುತ್ತಾ. S I A L E B T U ಈ ಒಂದು ಆಯ್ಕೆ ಆಯ್ಕೆ ಡಿ ಸರಿಯಾದ ಉತ್ತರ. ನೆಕ್ಸ್ಟ್ ಒನ್ ನಲವತ್ತೊಂಬತ್ತನೇ ಪ್ರಶ್ನೆ, ಏಳು ಸೇಬುಗಳ ಬೆಲೆ ಮೂರು ಕಲ್ಲಂಗಡಿಗಳ ವೆಚ್ಚಕ್ಕೆ ಸಮಾನವಾಗಿರುತ್ತದೆ. ಎರಡು ಕಲ್ಲಂಗಡಿಗಳ ಬೆಲೆ ಒಂದು ಸೇಬು ಮತ್ತು ಐದು ಕಿತ್ತಳೆಯ ವೆಚ್ಚಕ್ಕೆ ಸಮಾನವಾಗಿರುತ್ತದೆ. ನಿಮ್ಮ ಹತ್ತಿರ ಮೂವತ್ತು ಕಿತ್ತಳೆಯನ್ನು ಖರೀದಿಸಲು ಸಾಕಷ್ಟು ಹಣವಿದ್ದರೆ ನೀವು ಎಷ್ಟು ಸೇಬುಗಳನ್ನು ಇದೇ ಹಣದಲ್ಲಿ ಖರೀದಿಸಬಹುದು? ಈ ಪ್ರಶ್ನೆ ಸರಿಯಾದ ಉತ್ತರ ಆಯ್ಕೆ ಎ ಇಪ್ಪತ್ತೆರಡು.
ನೆಕ್ಸ್ಟ್ ಐವತ್ತನೇ ಪ್ರಶ್ನೆ, ಕೊನೆಯ ಪ್ರಶ್ನೆ. ಎ ಒಂದು ವೃತ್ತಾಕಾರದ ಮೈದಾನದಲ್ಲಿ ಗಂಟೆಗೆ ಒಂದು ಸುತ್ತಿನ ವೇಗದಲ್ಲಿ ಕ್ರಮಿಸಬಲ್ಲನು. ಬಿ ಗಂಟೆಗೆ ಆರು ಸುತ್ತುಗಳನ್ನು ಒಂದು ಗಂಟೆಯಲ್ಲಿ ಕ್ರಮಿಸಬಲ್ಲನು. ಅವರು ಏಳು ಮೂವತ್ತು ಎ ಎಂಗೆ ಅದೇ ಪಾಯಿಂಟ್ನಿಂದ ಒಂದೇ ದಿಕ್ಕಿನಲ್ಲಿ ಕ್ರಮಿಸಲು ಆರಂಭಿಸಿದರು. ಅವರು ಮೊದಲಿಗೆ ಪರಸ್ಪರ ದಾಟಿದರು. ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ ಡಿ, ಏಳು ನಲವತ್ತೆರಡು ಎ ಎಂ. ಎಲ್ಲರೂ KSET ಪರೀಕ್ಷೆಯನ್ನು ಚೆನ್ನಾಗಿ ಬರೀರಿ. All the best for your exams. Thanks for watching. ಧನ್ಯವಾದಗಳು.